Media Mahiti ಚಾನೆಲ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ತಮ್ಮೆಲ್ಲರಿಗೂ Media Mahiti ಚಾನೆಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಭಾರತದ ಖಾಸಗಿ ಟೆಲಿಕಾಂ ಕಂಪನಿಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ತಮ್ಮ ರೀಚಾರ್ಜ್ ದರವನ್ನು ತುಂಬ ಹೆಚ್ಚಿಸಿ ಜನಸಾಮಾನ್ಯರಿಗೆ, ಬಡವರಿಗೆ, ಜನಸಾಮಾನ್ಯರಿಗೆ ದಿನನಿತ್ಯದ ಅವಶ್ಯಕತೆ ಆಗಿರುವಂತಹ ಈ ಒಂದು ರೀಚಾರ್ಜ್ ಏನಿದೆ ಅದನ್ನು ಹೆಚ್ಚಿಸಿ ತುಂಬ ಸಂಕಷ್ಟಕ್ಕೆ ಈಡು ಮಾಡಿದ್ದಾರೆ. ಭಾರತದ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಶೇಕಡ ತೊಂಬತ್ತರಷ್ಟು ಜನ ಟೆಲಿಕಾಂ ಇಂಡಸ್ಟ್ರಿಯ ಮೇಲೆ ಅವಲಂಬಿತ ಆಗಿ ಜೀವನ ನಡೆಸೋ ರೀತಿ ಆಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇಂಟರ್ನೆಟ್ ಬಳಕೆ ಹೆಚ್ಚಾಗಿದೆ. ಅದರಿಂದ ಪ್ರತಿ ವ್ಯಾಪಾರಸ್ಥರಾಗಲಿ, ವ್ಯವಹಾರ ಮಾಡೋರಾಗಲಿ, ಡಿಜಿಟಲೈಸೇಷನ್ ಆಗಿರೋದರಿಂದ ಪ್ರತಿಯೊಬ್ಬರೂ ಟೆಲಿಕಾಂ ಇಂಡಸ್ಟ್ರಿಯನ್ನು ಹೆಚ್ಚಿನ ಅವಲಂಬನೆಯನ್ನು ಹೊಂದುವಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ ಏರ್ಟೆಲ್, ಜಿಯೋ ಹಾಗೂ ಇತರ ಟೆಲಿಕಾಂ ಕಂಪ್ನಿಗಳು ಏನು ತಮ್ಮ ರಿಚಾರ್ಜ್ ದರವನ್ನು ಹೆಚ್ಚು ಮಾಡಿಕೊಂಡಿದ್ದಾವೆ, ಅದು ದೇಶದ ಜನ B S N L ಕಂಪನಿಯ ಕಡೆಗೆ ಮುಖ ಮಾಡುವಂತೆ ಮಾಡಿದೆ. ಒಂದು ಕಾಲದಲ್ಲಿ ಭರ್ಜರಿ ಮಾರುಕಟ್ಟೆಯನ್ನು ಹೊಂದಿದಂತಹ B S N L telecom company Jio, Airtel ಹಾಗೂ ಇತರ ಕಂಪನಿಗಳು ಮಾರುಕಟ್ಟೆಗೆ ಬರುತ್ತಿದ್ದಂತೆ ತನ್ನ ಗರಿಮೆಯನ್ನು ಕಳೆದುಕೊಂಡಂತಾಗಿತ್ತು. ಜಿಯೋ ಟೆಲಿಕಾಂ ಕಂಪನಿ ಮಾರುಕಟ್ಟೆಗೆ ಬಂದ ಮೇಲೆ ತನ್ನ ಹಿಡಿತವನ್ನು ಮಾರುಕಟ್ಟೆಯ ಮೇಲೆ ಮತ್ತು ಗ್ರಾಹಕರ ಮೇಲೆ ಹಿಡಿದುಕೊಳ್ಳಲು ಸಾಕಷ್ಟು ಉಚಿತ ಹಾಗೂ ಸುಲಭ ದರದ ರಿಚಾರ್ಜ್ ಪ್ಲ್ಯಾನ್ಗಳನ್ನು ನೀಡ್ತಾ ಬಂತು. ಜೊತೆಗೆ ಇದರ ಇಂಟರ್ನೆಟ್ ಸ್ಪೀಡ್ ಹಾಗೂ ಕರೆಗಳ ಗುಣಮಟ್ಟವನ್ನು ಕೂಡ ಉತ್ತಮವಾಗಿಸಿ ಎಲ್ಲ ಗ್ರಾಹಕರನ್ನು ತನ್ನ ತೆಕ್ಕೆಗೆ ಸೆಳೆದುಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಭಾರತ ದೇಶ ಪ್ರಪಂಚದಲ್ಲೇ ಅತಿ ಹೆಚ್ಚಿನ ಇಂಟರ್ನೆಟ್ ಬಳಕೆದಾರರನ್ನು ಹೊಂದಿದೆ. ಬೇರೆ ದೇಶಗಳಿಗೆ ಹೋಲಿಸಿ ನೋಡಿದರೆ ಭಾರತದಲ್ಲಿ ಇದರ ದರವು ಕೂಡ ತುಂಬ ಕಡಿಮೆಯಾಗಿದೆ. ಇವತ್ತಿನ ದಿನಮಾನಗಳಲ್ಲಿ ಇಂಟರ್ನೆಟ್ ಪ್ರತಿಯೊಬ್ಬರಿಗೂ ಪ್ರತಿದಿನದ ಅನಿವಾರ್ಯ ಅವಶ್ಯಕತೆಯಾಗಿದೆ. ಶಾಲಾ ಕಾಲೇಜು ಮಕ್ಕಳಿಂದ ಹಿಡಿದು ವ್ಯಾಪಾರಸ್ಥರು, ನೌಕರಿ ಮಾಡುವವರು, ಮಹಿಳೆಯರು, ಹೀಗೆ ಪ್ರತಿಯೊಬ್ಬರ ಜೀವನಕ್ಕೂ ಕೂಡ ಇದು ಅನಿವಾರ್ಯ ಅವಶ್ಯಕತೆಯಾಗಿದೆ. ಪ್ರತಿದಿನದ ಈ ಇಂಟರ್ನೆಟ್ ಬಳಕೆ ಇಂತಹ ಪರಿಸ್ಥಿತಿಯಲ್ಲಿ ದುಬಾರಿ ರಿಚಾರ್ಜ್ಗಳನ್ನು ಹೊಂದಿದಾಗ ಗ್ರಾಹಕರಿಗೆ ಇದು ತುಂಬ ಸಂಕಷ್ಟವನ್ನು ತಂದೊಡ್ಡಿದೆ. ಇದರಿಂದ ಗ್ರಾಹಕರು ಕಂಗಾಲಾಗಿ ಹೋಗ ಹೋದಂತಾಗಿದೆ. ಒಂದು ಪರಿವಾರದಲ್ಲಿ ಇರತಕ್ಕಂತಹ ಪ್ರತಿಯೊಬ್ಬರಿಗೂ ಇಂಟರ್ನೆಟ್ ಫೋನಿನ ಅವಶ್ಯಕತೆ ಇರೋದರಿಂದ ಪ್ರತಿಯೊಬ್ಬರಿಗೂ ಈ ದುಬಾರಿ ರಿಚಾರ್ಜ್ ಮಾಡಿಸಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಒಂದು ಕಾಲದಲ್ಲಿ ಬಿ ಎಸ್ ಎನ್ ಎಲ್ನಿಂದ ಜಿಯೋಗೆ ಪೋರ್ಟ್ ಆಗ್ತಿದ್ದಂಥ ಜನ ಈಗ ಜಿಯೋದಿಂದ ಹಾಗೂ ಮತ್ತು ಇತರ ನೆಟ್ವರ್ಕ್ ಸಂಸ್ಥೆಗಳಿಂದ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗ್ತಾ ಇದ್ದಾರೆ. ಪ್ರತಿದಿನ ಲಕ್ಷ ಲಕ್ಷಗಟ್ಟಲೆ ಜನ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡಿಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ. ಹಿಂದೆ ಮಾರುಕಟ್ಟೆಯಲ್ಲಿ ರಾಜನಂತೆ ಮೆರೆದಂಥ B S N L telecom company ಈಗ ಮತ್ತೆ ತನ್ನ ಹಿಂದಿನ ಗತ್ತನ್ನು ಮರಳಿ ಪಡೆದುಕೊಳ್ತಾ ಇದೆ. ಪ್ರತಿಯೊಬ್ಬರೂ ಈಗ ಬಿ ಎಸ್ ಎನ್ ಎಲ್ಗೆ ಸಪೋರ್ಟ್ ಮಾಡಲು I support B S N L ಮತ್ತು port to B S N L ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ದೇಶದ ಜನ ಜಿಯೋ ಹಾಗೂ ಏರ್ಟೆಲ್ ವಿರುದ್ಧ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಹಾಗೂ ಬಾಯ್ಕೌಟ್ ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ನಮ್ಮ ದೇಶದ ಜನಕ್ಕೆ ಟಾಟಾ ಕಂಪನಿಯ ಮೇಲೆ ವಿಶೇಷ ಪ್ರೀತಿ. ಹೀಗಾಗಿ Tata company B S N L ಜೊತೆಗೆ ಮಾಡಿಕೊಂಡಂತಹ ಒಪ್ಪಂದದಿಂದ ಜಿಯೋ ಹಾಗೂ ಏರ್ಟೆಲ್ ಕಂಪನಿಗೆ ಅತಿ ಹೆಚ್ಚಿನ ಸಂಖ್ಯೆಯ ತಮ್ಮ ಗ್ರಾಹಕರನ್ನ ಕಳೆದುಕೊಳ್ಳುವಂತಾಗಿದೆ. ಈಗ ಬಿ ಎಸ್ ಎನ್ ಎಲ್ನ ಮುಂದಿನ ಪ್ಲ್ಯಾನ್ಗಳೇನು, ಗ್ರಾಹಕರಿಗೆ ನೀಡಲು ಬಿ ಎಸ್ ಎನ್ ಎಲ್ ಯಾವ್ಯಾವ ಹೆಚ್ಚಿನ ಅನುಕೂಲಗಳನ್ನು ಪ್ಲ್ಯಾನ್ ಮಾಡಿಕೊಂಡಿದೆ ಅನ್ನೋದರ ಬಗ್ಗೆ ಸ್ವಲ್ಪ ನೋಡೋಣ. ಬಿ ಎಸ್ ಎನ್ ಎಲ್ ಈಗ ತನ್ನ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡಲಿಕ್ಕೆ ದೇಶದ ಮೂಲೆ ಮೂಲೆಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರಷ್ಟು ಟವರ್ಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಭಾರತ ದೇಶದ ಬಹುತೇಕ ಪ್ರದೇಶಗಳಲ್ಲಿ ಬಿ ಎಸ್ ಎನ್ ಎಲ್ ತನ್ನ ಟವರ್ಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಇದರಿಂದ ಉತ್ತಮ ಗುಣಮಟ್ಟದ ನೆಟ್ವರ್ಕ್ ಮತ್ತು ಉತ್ತಮ ಗುಣಮಟ್ಟದ ಕಾಲಿಂಗ್ ಫೆಸಿಲಿಟಿ ಗ್ರಾಹಕರಿಗೆ ಸಿಗುವಂತಾಗಿದೆ. ನೆಟ್ವರ್ಕ್ಗಳನ್ನು ಉತ್ತಮ ದರ್ಜೆಗೆ ಏರಿಸಲಾಗ್ತಾ ಇದೆ. ಗ್ರಾಹಕರಿಗೆ ಗುಣಮಟ್ಟದ ಸೇವೆಯನ್ನು ಕೊಡಲು ಬಿ ಎಸ್ ಎನ್ ಎಲ್ ಎಲ್ಲ ರೀತಿಯ ಒಂದು ಪ್ಲ್ಯಾನ್ಗಳನ್ನು ಮಾಡಿಕೊಂಡಿದೆ ಮತ್ತು ಜನಕ್ಕೆ ಕೈಗೆಟುಕುವ ದರದಲ್ಲಿ ಸಾಕಷ್ಟು ರಿಚಾರ್ಜ್ ಪ್ಲ್ಯಾನ್ಗಳನ್ನು ಕೂಡ ಬಿ ಎಸ್ ಎನ್ ಎಲ್ ಮಾರುಕಟ್ಟೆಗೆ ತರ ಬಿಡುಗಡೆ ಮಾಡ್ತಾ ಇದೆ. ಇದು ಜನಸಾಮಾನ್ಯರಿಗೆ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗಿದೆ. ಒಂದು ಮನೆಯಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ದುಬಾರಿ ವೆಚ್ಚದ ರಿಚಾರ್ಜ್ಗಳನ್ನು ಮಾಡಿಸಿಕೊಳ್ಳಬೇಕಂತಂದರೆ ಎಲ್ರಿಗೂ ತುಂಬ ಕಷ್ಟ ಆಗುತ್ತೆ. ಈಗ ಖಾಸಗಿ ಕಂಪನಿಗಳಾದ ಏರ್ಟೆಲ್ ಮತ್ತು ಜಿಯೋ ಗ್ರಾಹಕರು ಬಿ ಎಸ್ ಎನ್ ಎಲ್ ಕಡೆಗೆ ಮುಖ ಮಾಡಿರೋದರಿಂದ ಈ ಖಾಸಗಿ ಕಂಪನಿಗಳಿಗೆ ಜನನೇ ಪಾಠ ಕಲಿಸಿದಂತಾಗ್ತಾ ಇದೆ. ಒಂದು ಕಾಲದಲ್ಲಿ B S N L speed network ಸೇವೆಯನ್ನು ಗ್ರಾಹಕರಿಗೆ ನೀಡುವಲ್ಲಿ ಹಿಂದೆ ಬಿದ್ದಿದ್ದರಿಂದ ಬೇರೆ ಕಂಪ್ನಿಗಳು ಬಿ ಎಸ್ ಎನ್ ಎಲ್ನ ಕೇವಲವಾಗಿ ಕಂಡಿದ್ದವು. ಆದರೆ ಕಾಲ ಹೀಗೆ ಇರೋದಿಲ್ಲ ಅನ್ನೋದನ್ನು ಜನ ಸಾಮಾನ್ಯರು ಇಂತಹ ಕಂಪನಿಗಳಿಗೆ ಸರಿಯಾಗಿ ತಿಳಿಸಿದ್ದಾರೆ. ಈ ಎಲ್ಲ ಖಾಸಗಿ ಕಂಪನಿಗಳು ಒಂದು ತಿಂಗಳ ರಿಚಾರ್ಜ್ನಲ್ಲಿ ಗ್ರಾಹಕರಿಗೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿಯನ್ನು ಮಾತ್ರ ಈ ಕಂಪನಿಗಳು ನೀಡ್ತಾ ಇದ್ದಾವೆ. ಹಾಗಾದರೆ ಉಳಿದಂತಹ ಇನ್ನೂ ಎರಡು ದಿನಗಳ ಪೈಕಿ ಒಂದು ವರ್ಷಕ್ಕೆ ಲೆಕ್ಕ ಹಾಕಿದಾಗ ಒಂದು ವರ್ಷದ ಹನ್ನೆರಡು ರಿಚಾರ್ಜ್ಗಳಲ್ಲಿ ನಾವು ಪ್ರತಿ ತಿಂಗಳು ಎರಡು ದಿನಗಳಂತೆ ಒಂದು ವರ್ಷಕ್ಕೆ ಇಪ್ಪತ್ತ ನಾಲ್ಕು ದಿನಗಳ ಲೆಕ್ಕಾಚಾರ ಆಗುತ್ತದೆ. ಮತ್ತು ಒಂದು ವರ್ಷದಲ್ಲಿ ಏಳು ತಿಂಗಳುಗಳಲ್ಲಿ ಮೂವತ್ತೊಂದು ದಿನಗಳು ಬರ್ತವೆ ಹಾಗೂ ಫೆಬ್ರವರಿನಲ್ಲಿ ಇಪ್ಪತ್ತೆಂಟು ದಿನಗಳು ಮಾತ್ರ ಇರ್ತವೆ. ಇವೆಲ್ಲವನ್ನು ಲೆಕ್ಕ ಹಾಕಿ ನೋಡಿದಾಗ ನಾವು ವರ್ಷಕ್ಕೆ ಹನ್ನೆರಡು ತಿಂಗಳ ರಿಚಾರ್ಜ್ ಮಾಡಿಸಿಕೊಳ್ಳೋದು ಬದಲಾಗಿ ನಾವು ಹದಿಮೂರು ರಿಚಾರ್ಜ್ಗಳನ್ನು ಮಾಡಿಸ್ಕೊಳ್ತಾ ಇದ್ದೇವೆ. ನಮಗೆಲ್ಲ ಅನಿಸುತ್ತೆ ಒಂದು ತಿಂಗಳಲ್ಲಿ ಎರಡು ದಿನ ಕಡಿಮೆ ಆದರೆ ಏನು ದೊಡ್ಡ ವ್ಯತ್ಯಾಸ ಬರಲಿಕ್ಕಿಲ್ಲ ಅಂತ. ಆದರೆ ಇದು ಒಂದು ತಿಂಗಳ ವ್ಯತ್ಯಾಸವನ್ನು ನಮಗೆ ತಂದುಕೊಡುತ್ತೆ. ಈ ಒಂದು ತಿಂಗಳ ರಿಚಾರ್ಜ್ ಹಣ ಈ ಟೆಲಿಕಾಮ್ ಕಂಪನಿಗಳಿಗೆ ಸಾವಿರಾರು ಕೋಟಿ ಲಾಭವನ್ನು ತಂದುಕೊಡುತ್ತೆ ಅನ್ನೋದು ಗ್ರಾಹಕರಿಗೆ ತಿಳಿದಿರೋದಿಲ್ಲ. ಒಟ್ಟಿನಲ್ಲಿ ಖಾಸಗಿ ಟೆಲಿಕಾಮ್ ಕಂಪನಿಗಳ ಹಾವಳಿಗೆ ಬಡ ಮತ್ತು ಮಧ್ಯಮ ವರ್ಗದ ಜನ ಹೈರಾಣಾಗಿ ಹೋಗುವಂತಾಗಿದೆ. ಪ್ರತಿಯೊಬ್ಬರಿಗೂ ಪ್ರತಿದಿನದ ಅನಿವಾರ್ಯ ಅವಶ್ಯಕತೆ ಆಗಿರುವಂತಹ ಟೆಲಿಕಾಮ್ ಇಂಡಸ್ಟ್ರಿಗಳು ತಮ್ಮ ವೈಯಕ್ತಿಕ ಲಾಭದ ಜೊತೆಗೆ ಗ್ರಾಹಕರ ಹಿತವನ್ನು ಕೂಡ ಯೋಚಿಸಬೇಕಾಗಿದೆ. ಈಗ ಎಲ್ಲವೂ ಡಿಜಿಟಲೈಸೇಷನ್ ಆಗಿರೋದರಿಂದ ದೇಶ ರಾಷ್ಟ್ರ ಮುಂದುವರಿಯಲಿಕ್ಕೆ ತುಂಬ ಅನುಕೂಲ ಆಗಿದೆ. ಆದರೆ ಈ ರೀತಿಯ ಒಂದು ಹೆಚ್ಚಿನ ದರದ ಒತ್ತಡವನ್ನು ಬಡ ಮತ್ತು ಮಧ್ಯಮ ವರ್ಗದವರು ಸಹಿಸಿಕೊಳ್ಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇತ್ತೀಚಿನ ವರ್ಷಗಳಲ್ಲಿ ಭಾರತ ದೇಶವು ವಿಶ್ವಮಟ್ಟದಲ್ಲಿಯೇ ಒಂದು ತನ್ನ ಪ್ರಗತಿಪರವಾದಂತಹ ರಾಷ್ಟ್ರ ಆಗಿ ಬದಲಾಗ್ತಾ ಇದೆ. ಈ ರೀತಿಯ ಒಂದು ಅಭಿವೃದ್ಧಿ ಹಾಗೂ ಪ್ರಗತಿಗಾಗಿ ಪ್ರತಿಯೊಂದು ಕ್ಷೇತ್ರದವರು ಕೂಡ ಇಲ್ಲಿ ಯೋಚಿಸಿ ಜನಗಳ ಮತ್ತು ದೇಶದ ಅಭಿವೃದ್ಧಿಯತ್ತ ಗಮನ ಹರಿಸಬೇಕಾಗುತ್ತದೆ. ಪ್ರತಿಯೊಬ್ಬರೂ ಸ್ವಾರ್ಥ ಮತ್ತು ತಮ್ಮ ವೈಯಕ್ತಿಕ ಹೆಚ್ಚಿನ ಲಾಭವನ್ನು ಬಿಟ್ಟು ದೇಶದ ಪ್ರಗತಿಗಾಗಿ ನಿಂತಾಗ ದೇಶವು ಅಭಿವೃದ್ಧಿ ಆಗುತ್ತೆ, ಪ್ರತಿಯೊಬ್ಬ ಪ್ರಜೆಗಳು ಕೂಡ ಅಭಿವೃದ್ಧಿ ಆಗ್ತಾರೆ. ಸ್ನೇಹಿತರೆ, ಇದೇ ರೀತಿ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತು ಇನ್ನಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಬರ್ತೇನೆ. ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.